ಇವತ್ತು ನಾನು ಡ್ರೆಸ್ಸಲ್ಲಿ ಯಾವ ರೀತಿ ಅಳತೆ ತಗೊಳೋದು ಅಂತ ತೋರಿಸ್ತಾ ಇದ್ದೀನಿ. ಮೈ ಅಳತೆ ತಗೊಳೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ನೀವು ಮೈ ಅಳತೆ ತೊಗೊಬೇಕಾದ್ರೆ ಡ್ರೆಸ್ಗೆ ಇವ್ರದ್ದೇ ಒಂದು ನಾವೀಗೇನು ಮೈ ಅಳತೆ ತೊಗೊತಾ ಇದ್ದೀನಿ, ಇದಕ್ಕೆ ನಾನು ಸ್ಟಿಚ್ ಮಾಡಿ ಕೂಡ ಕಟಿಂಗ್ ಮಾಡಿ ಸ್ಟಿಚ್ ಮಾಡಿ ತೋರಿಸ್ತೀನಿ. ಫಸ್ಟು ನೀವೇನು ಮಾಡಬೇಕು, ಬ್ಲೌಸ್ ಡ್ರೆಸ್ ಟಾಪಿನ ಲೆಂತನ್ನು ನಾವು ಬ್ಯಾಕಿಂದ ಬೇಕಾದ್ರೂ ತೊಗೊಬೋದು, ಫ್ರಂಟಿಂದ ಬೇಕಾದ್ರೂ ತೊಗೊಬೋದು. ಬ್ಯಾಕಿಂದ ಬೆಸ್ಟ್, ಯಾಕಂದರೆ ಫ್ರಂಟಲ್ಲಿ ನಮ್ಮದು ಚೆಸ್ಟ್ ಇರುತ್ತಲ್ವ, ಹಂಗಾಗಿ ಬ್ಯಾಕಲ್ಲಿ ನೀವು ಶೋಲ್ಡರ್ ಏನಿರುತ್ತೆ, ಮತ್ತು ಇನ್ನೊಂದು ಹೇಳ್ಬೇಕು ನಾನು ನಿಮಗೆ, ಬ್ಯಾಕಲ್ಲಿ ನಾನು ಓದ್ ಕ್ಲಾಸಲ್ಲಿ ಹೇಳ್ತಾ ಇದ್ದೆ, ನಾನು ಇದನ್ನು ಝೂಮ್ ಮಾಡಿ ಆಮೇಲೆ ತೋರಿಸ್ತೀನಿ ಲಾಸ್ಟ್ ಎಂಡಿಂಗ್ನಲ್ಲಿ ನೋಡಿ. ನಾವು ಬ್ಯಾಕಲ್ಲಿ ಯಾಕೆ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಳೋಕೆ ಕೇಳ್ತೀನಿ ಅಂದರೆ, ಇದು ಬಂದು ಇಲ್ಲಿಗಿರ್ಬೇಕಾಗಿತ್ತು, ಹೇಳ್ಬೇಕು ಅಂದರೆ ಇಲ್ಲಿಗಿರ್ಬೇಕಾಗಿತ್ತು. ಫ್ರಂಟಿನ ಪಾರ್ಟ್ ಬಂದು ಬ್ಯಾಕಲ್ಲಿ ಕೂರುತ್ತೆ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡ್ಲಿಲ್ಲ ಅಂದರೆ. ನೋಡಿ ಹಿಂಗೆ ಹಿಂಗಾಗುತ್ತೆ, ಚೆಸ್ಟ್ ಇರುತ್ತಲ್ಲ ಮೇಲ್ ಕೇರ್ದಂಗೆ ಆಗುತ್ತೆ. ಅದೇ ನಂದು ನೀವು ನೋಡಿದ್ರೆ ನಾನು ಹಾಫ್ ಇಂಚ್ ತೊಗೊಂಡಿದ್ದೆ, ಕರೆಕ್ಟಾಗಿ ಶೋಲ್ಡರಲ್ಲಿ ಐತೆ, ಇದೊಂದು ಸ್ವಲ್ಪ ಬ್ಯಾಕಲ್ಲಿ ಬಂದಂಗೆ ಆಗೈತೆ. ಈ ಥರ ಬರಬಾರ್ದು ಅಂತ ಅಂದರೆ ನಾವೇನು ಮಾಡಬೇಕು, ಬ್ಯಾಕಲ್ಲಿ ಅಳತೆ ತೊಗೊಬೇಕಾದ್ರೆ ಹಾಫ್ ಇಂಚ್ ಎಕ್ಸ್ಟ್ರಾವನ್ನು ತೊಗೊಬೇಕಾಗತ್ತೆ. ಈಗ ನೋಡಿ, ಟಾಪ್ ನೀವೇ ಶೋಲ್ಡರ್ ಯಾವ ರೀತಿ ತೊಗೊಬೇಕು, ಶೋಲ್ಡರ್ ಟು ಶೋಲ್ಡರ್ ಅಂದರೆ ನೋಡಿ ಇಲ್ಲಿ ಹಿಂಗೆ ಇಟ್ಕೊಳ್ಳಿ. ಹಿಂಗೆ ಇಟ್ಕೊಂಡು ಈ ಡ್ರೆಸ್ಗಳಿಗೆಲ್ಲ ಏನು ಮಾಡಬೇಕಾಗತ್ತೆ, ನಾವು ಈ ಈ ಭುಜದ ಎಂಡಿಂಗ್ ಏನಿದೆ ಇಲ್ಲಿಗೆ, ಇದು ಬಂದು ಶೋಲ್ಡರನ್ನು ಕೌಂಟ್ ಮಾಡಬೇಕು. ನೋಡಿ ಇಲ್ಲಿಂದ ಇಟ್ಕೊಂಡು ಕರೆಕ್ಟಾಗಿ ಇಲ್ಲಿಗೆ ತೊಗೊಬೇಕಾಗತ್ತೆ. ಇವ್ರದ್ದು ಶೋಲ್ಡರ್ ಬಂದು ಯೋ ಹದಿನೇಳುವರೆ ಐತೆ ಶೋಲ್ಡರ್. ಡ್ರೆಸ್ಗಳಿಗೆಲ್ಲ ನಾವು ಶೋಲ್ಡರನ್ನು ಜಾಸ್ತಿ ತೊಗೊತೀವಿ, ಹಂಗಾಗಿ ಇಲ್ಲಿಂದ ಇಲ್ಲಿಗೆ ಇಟ್ಕೊಬೇಕಾಗತ್ತೆ. ಈ ಏನು ಕೈ ಇದೆ ಇಲ್ಲಿಗೆ ಇಟ್ಕೊಬೇಕಾಗತ್ತೆ, ಅಂದರೆ ಇಲ್ಲಿಗೆ ಇಲ್ಲಿಗೆ ಇಟ್ಕೊಬೇಕು. ಹಂಗಾಗಿ ನಾವು ನೋಡಿ ಇಲ್ಲಿಗೆ ಇಟ್ಕೊಬೇಕಾಗುತ್ತೆ, ನೀಟಾಗಿ ಈ ಪಾರ್ಟ್ಗೆ ಇಟ್ಕೊಬೇಕಾಗುತ್ತೆ. ನಂದು ಡ್ರೆಸ್ಸಿನ ಟಾಪಿನ ಏನು ಗೊತ್ತಾಗ್ತಾ ಐತೆ ನಿಮಗೆ, ಗೊತ್ತಾಗ್ತಾ ಐತೆ ಸ್ಟಿಚ್ಚು ಇಲ್ಲಿ ಇಟ್ಕೊಬೇಕು. ಹಂಗಾಗಿ ನಾವು ಇಲ್ಲಿಂದ ಇದರಲ್ಲಿ ಒಂದು ಇಂಚು ಮೈನಸ್ ಆಗುತ್ತೆ, ಯಾಕಂದರೆ ಇಲ್ಲಿ ನಾವು ಸ್ಟಿಚಿಂಗ್ ಹೋಗುತ್ತಲ್ಲ, ಹಂಗೆ ಹದಿನೇಳುವರೆ ಐತೆ ಇವ್ರದ್ದು ಶೋಲ್ಡರ್ ಮತ್ತು ನೆಕ್ಕು ಸೇರಿಸಿ ಹದಿನೇಳುವರೆ ಐತೆ. ನೀವು ಹಿಂಗೆ ತೊಗೊಬೇಕಾಗುತ್ತೆ. ಮತ್ತು ಬ್ಯಾಕಲ್ಲಿ ಡೀಪ್ ಇಟ್ಕೊತೀನಿ ಅಂದರೆ ಈ ಶೋಲ್ಡರ್ ಇಲ್ಲಿ ಇಲ್ಲಿ ಇಟ್ಕೊಬೇಕು ನೀವು. ಇಲ್ಲಿ ಇಟ್ಕೊಂಡು ನೀಟಾಗಿ ಎಷ್ಟು ಬೇಕು ಅನ್ನೋದನ್ನು ನೀವು ನೋಡ್ಕೊಬೇಕು. ಈಗ ಇವ್ರು ಇಟ್ಟಿರೋದು ಬಂದು ಮೂರುವರೆ ಇಂಚಸ್ ಬ್ಯಾಕ್ ಡೀಪ್ ಐತೆ. ನಿಮ್ಗೆ ಎಷ್ಟು ಬೇಕು ಅನ್ನೋದನ್ನು ನೀವು ತೀರ್ಮಾನ ಮಾಡ್ಕೊಳ್ಳಿ. ಆರು ಇಂಚ್ವರೆಗೂ ಇಟ್ಕೊಬೋದು, ಸೆವೆನ್ ಇಂಚ್ ಇಟ್ಕೊಬೋದು, ಬ್ಯಾಕಲ್ಲಿ ನೀವು ಎಷ್ಟು ಬೇಕಾದ್ರೂ ಡೀಪ್ ಇಟ್ಕೊಬೋದು ಅಂತ ತೊಂದರೆ ಆಗಲ್ಲ. ಅದನ್ನು ನೀವು ಹಿಂಗೆ ಇಟ್ಬಿಟ್ಟು ನೀವು ಹಿಂಗೆ ಸಮನಾಗಿ ತೊಗೊಬೇಕಾಗುತ್ತೆ ಬ್ಯಾಕ್ ಡೀಪನ್ನು. ಈಗ ಬಂದು ತೋಳಿನ ಉದ್ದ ನೀವು ತ್ರೀ ಫೋರ್ ತೊಗೊತೀರಾ, ಅದು ನಿಮಗೆ ಬಿಟ್ಟಿದ್ದು ಯಾವುದನ್ನು ತೊಗೊತೀರಾ ಅಂತ ನೀಟಾಗಿ ಹಿಂಗೆ ಇಟ್ಕೊಂಡು ನಾವು ಎಲ್ಲಿಂದ ತೊಗೊಂಡ್ಕೊಂಡಿದ್ದೀವಿ ಇಲ್ಲಿಂದ ಹಿಂಗೆ ಇಟ್ಕೊಂಡಾಗ ನೋಡಿ ಹದಿನಾರು ಇಂಚು ಅಥವಾ ಹದಿನೇಳು ಇಂಚು ತೊಗೊಂಡಾಗ ನಮಗೆ ತ್ರೀ ಫೋರ್ತ್ ಅಂತ ಸಿಗುತ್ತೆ. ಅದಕ್ಕೆ ಒಂದು ಇಂಚ್ ಮಾರ್ಜಿನನ್ನು ತೊಗೊಬೇಕಾಗುತ್ತೆ ಕೆಳಗಡೆ ಫೋಲ್ಡಿಂಗ್ ಮಾಡೋಕ್ಕೆ ಮತ್ತು ಮೇಲ್ಗಡೆಗೆ ಸೇರಿಸಿ.
ಕುಳ್ಳ ಇರೋರ್ಗಾದರೆ ಹದಿನಾರು ಇಂಚನ್ನು ತೆಗೆದುಕೊಳ್ಳಿ, ಹೈಟ್ ಇರೋರ್ಗಾದ್ರೆ ಹದಿನೇಳು ಇಂಚನ್ನು ತೆಗೆದುಕೊಳ್ಳಿ. ನಮಗೆ ಕರೆಕ್ಟಾಗಿ ನಮಗೆ ಇದು ಸಿಗುತ್ತೆ, ತೋಳಿನ ಉದ್ದ ಸಿಗುತ್ತೆ. ಆರ್ಮೋಲ್ ರೌಂಡಿಂಗ್ ಬಂದು ನಾವು ಡ್ರ ಡ್ರೆಸ್ಸಲ್ಲಿ ಏನು ಲೂಸಾಗಿ ನಾವು ತೊಗೊಬೇಕಾಗುತ್ತೆ, ಟೈಟ್ ಎಲ್ಲ ತೊಗೊಳಂಗಿಲ್ಲ. ನೋಡಿ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿ ಇವ್ರದ್ದು ಬಂದು ಆರ್ಮೋಲ್ ರೌಂಡಿಂಗ್ ಬಂದು ಇಪ್ಪತ್ತು ಇಂಚ್ ಐತೆ. ನಾನು ಅದನ್ನು ಒಂದು ಹಾಫ್ ಇಂಚ್ ಲೂಸಿಂಗ್ ಮಾಡ್ತೀವಿ, ಯಾಕಂದರೆ ಡ್ರೆಸ್ ಹಾಕೊಂಡಾಗ ನಾವು ಈ ರೀತಿ ಲೂಸಾಗಿ ಇಟ್ಕೊತೀವಿ, ಟೈಟಾಗಿ ಇಟ್ಕೊಳಲ್ಲ. ಹಂಗಾಗಿ ಲೂಸನ್ನು ಇಟ್ಕೊಬೇಕು ನಾವು. ಚೆಸ್ಟನ್ನು ಬಂದು ನಾವು ಇಲ್ಲೇ ತೆಗೆದುಕೊಳ್ಳಿ. ನೀವು ಡ್ರೆಸ್ಸಲ್ಲೆಲ್ಲ ಏನು ಇವ್ರದ್ದು ಬಂದು ಫಾರ್ಟಿ ಫೈವ್ ಎದೆ ಸುತ್ತಳತೆ ಐತೆ. ಅದಕ್ಕೆ ನಾವು ಒಂದು ಇಂಚು ಈಗ ಆಲ್ರೆಡಿ ರೆಡಿ ತಗೊಂಡಿರೋದ್ರಿಂದ ಒಂದು ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಅಂತ ಇಟ್ಕೊಬೇಕಾಗುತ್ತೆ. ಸೊಂಟದ ಅಳತೆಯನ್ನು ತಗೊಬೇಕಾಗುತ್ತೆ. ಮತ್ತು ಮೇಲಿನಿಂದ ಈ ಸೊಂಟ ನಾವು ಶೇಪ್ ಹಾಕ್ತೀವಿ ಗೊತ್ತಾ, ಇದು ಬಂದು ಹಿಪ್ಪು, ಹಿಪ್ಪು ಬಂದು ಇದು ಬಂದು ಚೆಸ್ಟು, ಇದು ಬಂದು ಹಿಪ್ಪು, ಇದು ಬಂದು ಸೊಂಟ. ನಾವು ಮೂರು ಲೈನನ್ನು ಹಾಕ್ತೀವಿ, ಒಂದು ಲೈನು, ಎರಡು ಲೈನು, ಮೂರು ಲೈನು. ಆ ಒಂದು ಈ ಸೊಂಟದ ಅಳತೆಯನ್ನು ಯಾವ ರೀತಿ ತೊಗೊಬೇಕು ಅಂದರೆ, ತುಂಬ ಹೈಟ್ ಇರೋರ್ಗಾದರೆ ನಾವು ಇಲ್ಲಿಗೆ ತೊಗೊಬೇಕು ಸೊಂಟದ ಅಳತೆ. ನೋಡಿ ಇಲ್ಲಿಂದ ಬಂದು ಇವ್ರಿಗೆ ಬಂದು ಸಿಕ್ಸ್ಟೀನ್ಗೆ ನಮ್ಮದು ಸೊಂಟದ ಅಳತೆ ಸಿಗ್ತೈತೆ. ನೀವು ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ ಫ್ರೆಂಡ್ಸ್, ಅದು ಬೇರೆ ಬೇರೆಯೇ ಇರುತ್ತೆ, ನೋಡ್ತಾ ಇರ್ಬೋದು. ಅದೇ ನನಗೆ ಇಟ್ಕೊಳ್ಳಮ್ಮ, ಇಲ್ಲಿಂದ ಇಟ್ಕೊಂಡಾಗ ನನಗೆ ಬಂದು ಸೊಂಟ ಬಂದು ಇಲ್ಲಿಗಿರೋದು ಎಷ್ಟು ಇಂಚ್ ಐತೆ, ಫಿಫ್ಟೀನ್ ಇರಬೇಕು ನನಗೆ, ಫೋರ್ಟೀನ್ ಆ್ಯಂಡ್ ಹಾಫು.
ಫೋರ್ಟೀನ್ ಆ್ಯಂಡ್ ಹಾಫ್ ಇದೆ.
ಏನು ಗೊತ್ತಾ, ಅದು ವೇರಿಯೇಷನ್ ಆಗುತ್ತೆ. ಈ ಸೇಮ್ ಹೈಟ್ ಇದ್ದೀವಿ ಆದರೂ ಕೂಡ ಸ್ವಲ್ಪ ಹೆವಿ ಚೆಸ್ಟ್ ಇವ್ರಿಗಿರೋದ್ರಿಂದ ಒಂದು ಸ್ವಲ್ಪ ಡೌನಿಂಗ್ ಮಾಡ್ಕೊಬೇಕು. ಇದು ನಮ್ಮ ಬಂದು ನನಗೆ ಬಂದು ಕಾಮನ್ ಆಗಿರೋದ್ರಿಂದ ನೋಡಿ ಇಲ್ಲಿಗೆ ಬರಬೇಕು. ಇಲ್ಲಿ ನಾನು ಈ ಡ್ರೆಸ್ಸಿನ ಟಾಪನ್ನು ಏನು ಇದು ಕೂಡ ಕ್ಲಾಸಲ್ಲೇ ನಾನು ಹೊಲ್ದು ತೋರಿಸಿರೋದು. ನೋಡಿ ಇಲ್ಲಿಗೆ ಇಟ್ಕೊಂಡಿದ್ದೀನಿ. ಇವ್ರಿಗೆ ಬಂದು ನಾನು ಇಲ್ಲಿಗೆ ಇವು ಹೊಲ್ದು ತೋರಿಸ್ತೀನಿ, ಇದೇ ಥರ ಒಂದು ಹೊಲ್ದು ತೋರಿಸ್ತೀನಿ. ಇಲ್ಲಿ ಬಂದು ಇಲ್ಲಿಗೆ ಇಲ್ಲಿಗೆ ಬರಬೇಕು ಇವ್ರಿಗೆ, ಇಲ್ಲಾಂದರೆ ತುಂಬ ಮೇಲ್ಕಾಗ್ಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ. ಏನು ಇಲ್ಲಿಗೆ ಇರಬೇಕು, ಇಲ್ಲಿಗೆ ಇಟ್ಕೊಬೇಕು. ಹಂಗಾಗಿ ನಾವು ಇಲ್ಲಿಂದ ಇಟ್ಕೊಳ್ಳೋಣ. ಎಷ್ಟು ಇಟ್ಕೊತೀವಿ ಸೊಂಟ, ನೀವು ಯಾರನ್ನ ತೆಗೆದುಕೊಳ್ಳಿ ಸೊಂಟದಳತೆ ಹಿಂಗೆ ತೊಗೊಬೇಕು. ಶೋಲ್ಡರಿಂದ ಇಟ್ಕೊಂಡು ಇಲ್ಲಿಗೆ ಇಟ್ಕೊಳ್ಳಿ, ಅವ್ರಿಗೆ ಎಷ್ಟು ಬರುತ್ತೋ ಅಷ್ಟನ್ನು ನೋಡಿಕೊಂಡು ಕಟಿಂಗ್ ಮಾಡ್ಕೊಳ್ಳಿ. ಬ ಇವ್ರಿಗೆ ಫಿಫ್ಟೀನ್ ಐತೆ, ನಾನು ಇವ್ರಿಗೆ ಫಿಫ್ಟೀನ್ ತೊಗೊತೀನಿ. ಹಂಗೆ ಇಟ್ಕೊಂಡು ಸೊಂಟದಳತೆಯನ್ನು ಮಾರ್ಕಿಂಗ್ ಹಾಕ್ಕೊಳ್ಳಿ. ಸೊಂಟ ಎಷ್ಟೈತೆ ಒಂದ್ಸಲ ಚೆಕ್ ಮಾಡೋಣ. ಲೂಸಿಂಗ್ ಆಗೇ ಇರಬೇಕು. ಇವ್ರಿಗೆ ಫಾರ್ಟಿ ಒನ್ ಇಷ್ಟು ಲೂಸನ್ನು ತೆಗೆದುಕೊಂಡಿದ್ದೀನಿ ನಾನು. ಲೂಸಿಂಗ್ ತೆಗೆದುಕೊಂಡು ಫಾರ್ಟಿ ಒನ್ನೇ ತೆಗೆದುಕೊತಾ ಇದ್ದೀನಿ ಸೊಂಟವನ್ನು. ಫಾರ್ಟಿ ಒನ್ ತಗೊತೀನಿ ಅಳತೆ ತೊಗೊಬೇಕಾದ್ರೆ. ಮತ್ತು ಹಿಪ್ಪು ಹಿಪ್ಪು ಬಂದು ನೀವು ಎಷ್ಟು ಅಂತ ಅಳತೆನೂ ತೊಗೊಬೇಕು. ಮತ್ತು ಈ ಕೈಯಿಂದ ಏನಿರುತ್ತೆ ಫಸ್ಟು ನೀವು ಹಿಪ್ಪು ಅವ್ರಿಗೆ ಎಲ್ಲಿ ಕೊಡಬೇಕು ಅನ್ನೋದನ್ನು ಫಸ್ಟ್ ನೋಡ್ಕೊಳ್ಳಿ. ಕಾಮನ್ನಾಗಿ ನಾನು ಹದಿನಾಲ್ಕು ಇಂಚು ಅಥವಾ ಹದಿಮೂರು ಇಂಚ್ಗೆ ನಾನು ಕೊಡೋಕ್ಕೆ ಇದು ಮಾಡ್ತೀನಿ. ಹನ್ನೆರಡುವರೆ ಕುಳ್ಳ ಇರೋರ್ಗಾದ್ರೆ ಹನ್ನೆರಡುವರೆ ತೆಗೆದುಕೊಳ್ಳಿ. ಇವ್ರದ್ದು ಹದಿಮೂರು ಇದೆ. ಈ ಕಂಕ್ಳಿಂದ ಇಲ್ಲಿಗೆ ಬಂದು ಹದಿಮೂರು ಇಂಚಿದೆ, ನೋಡ್ತಾ ಇರ್ಬೋದು. ಹದಿಮೂರು ಇಂಚು ಇಲ್ಲಿಂದ ಹಿಪ್ಗೆ. ಮತ್ತು ಹಿಪ್ಪನ್ನು ಕೂಡ ನೀವು ಕಾಮನ್ನಾಗಿ ಏನು ಅಂದರೆ ಚೆಸ್ಟ್ ಇರೋ ಅಷ್ಟೇ ಹಿಪ್ ತಗೊಂಡ್ರು ಓಕೆ, ತೊಂದರೆ ಇಲ್ಲ, ಅಷ್ಟೇ ಬರುತ್ತೆ ಕೂಡ. ತೋರಿಸ್ತೀನಿ ನಾನು.
ಫಾರ್ಟಿ ಏಯ್ಟ್ ಇವ್ರದ್ದು ಹಿಂಗೆ ಇಲ್ಲಿಂದ ಹಿಪ್ಪಿಗೆ ಇಲ್ಲಿ ತೆಗೆದುಕೊಳ್ಳಿ, ಹಿಪ್ಕಿ ಪಾರ್ಟಲ್ಲಿ ತೆಗೆದುಕೊಳ್ಳಿ, ಎಲ್ಲಿಗೆ ಬರುತ್ತೋ. ಕೆಲವ್ರಿಗೆ ನಮಗೆ ಎಲ್ಲ ಏನಂದರೆ ಇಲ್ಲೊಂದು ಸ್ವಲ್ಪ ಬೊಜ್ಜಿರೋದ್ರಿಂದ ನಾವು ಎಕ್ಸ್ಟ್ರಾ ತಗೊಳ್ಲೇಬೇಕು, ಇಲ್ಲಾಂದರೆ ಈ ಪಾರ್ಟು ಟೈಟ್ ಆಗಿಬಿಡುತ್ತೆ. ನೋಡಿಕೊಂಡು ಈ ಪಾರ್ಟನ್ನು ತೆಗೆದುಕೊಳ್ಳಿ. ಇಷ್ಟೇ ಫ್ರೆಂಡ್ಸ್. ಮತ್ತು ಮೇಲಿನಿಂದ ಎಷ್ಟು ಉದ್ದ ಬೇಕು ಟಾಪು ಅನ್ನೋದನ್ನು ಇಲ್ಲಿಂದ ಇಟ್ಕೊಂಡು ನೀಟಾಗಿ ಇಟ್ಕೊಂಡು ಹಿಂಗೆ ಎಷ್ಟು ಬೇಕು ಮಂಡಿ ಹತ್ರಕ್ಕೆ ಬೇಕಾ ಒಂದು ಸಲ ನೋಡ್ಕೊಳ್ಳಿ. ಪ್ಯಾಂಟು ಅಷ್ಟೇನೆ, ಇಲ್ಲಿಂದ ಸ್ಟಾರ್ಟ್ ಮಾಡಿ ಇಲ್ಲಿಂದ ಸ್ಟಾರ್ಟ್ ಮಾಡಿಬಿಟ್ಟು ಪಾದದವರೆಗೂ ತೆಗೆದುಕೊಂಡು ಎಷ್ಟಿದೆಯೋ ಅದು ನೋಡ್ಕೊಳ್ಳಿ. ಮತ್ತು ಏನು ಈ ಮೇಲ್ಗಡೆ ಪ್ಯಾಂಟ್ ಪಾರ್ಟು ಇಲ್ಲಿಂದ ಏನು ಸೊಂಟ ಕಟ್ಕೊಂಡಿರ್ತೀವಿ ನಾವು, ಅಲ್ಲಿಂದ ನಾವು ಎಷ್ಟಕ್ಕೆ ಹದಿನೈದು ಇಂಚು ಮಿನಿಮಮ್ ಹದಿನೈದು ಇಂಚ್ಗೆ ನೀವು ಇದು ಮಾಡ್ಕೊಳ್ಳಿ. ಆವಾಗ ಪರ್ಫೆಕ್ಟಾಗಿ ನಮಗೆ ಸಾರಿ ಹದಿಮೂರು ಇಂಚ್ ಹನ್ನೆರಡು ಇಂಚ್ಗೆ ಓಕೆ. ಹನ್ನೆರಡು ಇಂಚ್ಗೆ ಮೇಲ್ಗಡೆ ಪಾರ್ಟ್ ಏನು ಬರುತ್ತೆ ಪ್ಯಾಂಟಿಂದು ಇಲ್ಲಿಂದ ಇಲ್ಲಿಗೆ ಅಷ್ಟು ಕಟ್ ಮಾಡ್ಕೊಳ್ಳಿ. ಅಲ್ಲಿಂದ ಎಂಟು ಇಂಚು ನಾವು ಏನು ಕಾಲುಗಳು ಆ ಕಡೆ ಈ ಕಡೆ ಎರಡು ಕಾಲುಗಳದ್ದು ಸೇರಿಸ್ತೀವಿ, ಅದನ್ನು ಎಂಟು ಇಂಚ್ ತೆಗೆದುಕೊಂಡ್ರೆ ಸಾಕಾಗುತ್ತೆ. ಮೇಲ್ಗಡೆ ಪಾರ್ಟನ್ನು ಸ್ವಲ್ಪ ದಪ್ಪ ಇರೋರಿಗೆ ನಮ್ಮಂಥವ್ರಿಗೆಲ್ಲ ಏನು ಮಾಡಬೇಕಾಗತ್ತೆ, ನೀವು ಮೇಲಿನಿಂದ ಹನ್ನೆರಡು ಇಂಚ್ಗೆ ತೆಗೆದುಕೊಳ್ಳಿ. ಅಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಫೋಲ್ಡಿಂಗ್ ಬೇರೆ ತೊಗೊತೀವಿ, ಹಂಗಾಗಿ ನೀವು ಹನ್ನೆರಡು ಇಂಚನ್ನು ತೆಗೆದುಕೊಳ್ಳಿ, ಕರೆಕ್ಟಾಗುತ್ತೆ. ಮತ್ತು ಉದ್ದ ಬಂದು ಎಷ್ಟು ಸೊಂಟದಿಂದ ಪಾದದವರೆಗೂ ಎಷ್ಟು ಬೇಕೋ ಅಷ್ಟು ತೊಗೊಂಡು ಅದಕ್ಕೆ ಪ್ಲಸ್ ಟು ಇಂಚಸ್ ಮಾರ್ಜಿನ್ ಅಂತ ಕೌಂಟ್ ಮಾಡಿ ಕೆಳಗಡೆ ಬೇರೆ ಫೋಲ್ಡಿಂಗ್ ಮಾಡ್ತೀವಿ. ಇಷ್ಟು ತೆಗೆದುಕೊಂಡ್ರೆ ಇನ್ನು ಪ್ಯಾಂಟ್ ಕಟಿಂಗ್ ಮಾಡ್ಬೇಕಾದ್ರೆ ನಾನು ಹೇಳ್ತೀನಿ, ಮೈ ಅಳತೆ ತೆಗೆದುಕೊಳೋದು ಇಷ್ಟೇ. ಫ್ರಂಟ್ ಡೀಪಲ್ಲೂ ಅಷ್ಟೇ, ಇಲ್ಲಿಂದ ಇಲ್ಲಿಗೆ ಎಷ್ಟು ಬೇಕು ಅನ್ನೋದನ್ನು ಕೌಂಟ್ ಮಾಡ್ಕೊಳ್ಳಿ. ಶೋಲ್ಡರು ನೆಕ್ಕು ಏನು ತೆಗೆದುಕೊಂಡಿರ್ತೀರ ಅದರಲ್ಲಿ ನಾವು ಇಷ್ಟು ಚೆಸ್ಟಿಗೆಲ್ಲ ನಾನು ನೆಕ್ಕಿನ ಅಗಲವನ್ನು ಕ್ಯಾನ್ವಾಸ್ ಹಾಕಿ ನೋಡಿ, ಇವ್ರದ್ದೆಲ್ಲ ಇವ್ರದ್ದು ಬಂದು ಮೂರುವರೆವರೆಗೂ ತೊಗೊಂಡ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊಂಡಿದ್ದೀನಿ, ಮೂರುವರೆ ಹತ್ತತ್ರ ನಾಲ್ಕು ಇಂಚೆ ತೆಗೆದುಕೊಂಡಿದ್ದಾರೆ. ನಾನು ಅಲ್ಲಿಗೆ ಹದಿನಾರು ಹದಿನಾರೂವರೆ ಹದಿನೇಳು ಅಂದರೆ ಆಫ್ ಮಾಡ್ಕೊಬೇಕು. ಅದರೊಳಗೆ ಅಲ್ಲಿಗೆ ಎಂಟೂವರೆ ಬಂತು. ಶೋಲ್ಡರು ನೆಕ್ಕು ಮತ್ತು ಶೋಲ್ಡರು ಸೇರಿಸಿ ಎಂಟು ಒಂದು ಸೈಡ್ ಏನು ಫೋಲ್ಡ್ ಮಾಡ್ತೀವಿ ಅದನ್ನು ಎಂಟೂವರೆ ಬರುತ್ತೆ. ಅದರಲ್ಲಿ ಮೂರು ಇಂಚು ನಾವು ನೆಕ್ಕನ್ನು ತೆಗೆದುಕೊಂಡ್ರೆ ಇದು ಜಾಸ್ತಿ ಆಗುತ್ತೆ, ಅಲ್ಲಿ ಒಂದು ಇಂಚ್ ಮೈನಸ್ ಮಾಡಬೇಕು ನಾವು, ಅವಾಗ ಎಷ್ಟು ಸಿಗುತ್ತೆ. ಇಲ್ಲಾಂದರೆ ಇವ್ರು ನೋಡ್ತಾ ಇರ್ಬೋದು ಇಲ್ಲಿಗೆ ಬಂದ್ಬಿಟ್ಟೈತೆ ಶೋಲ್ಡರ್, ಈ ಥರ ಎಲ್ಲ ಬಂದರೆ ಇಷ್ಟೊಂದೆಲ್ಲ ಬಂದರೆ ಚೆನ್ನಾಗಿರಲ್ಲ, ಇಲ್ಲಿಗೆ ಬರಬೇಕು. ಈಗ ನಾನು ನೋಡು ಇಲ್ಲಿಗೆ ಬಂದೈತೆ, ಹಿಂಗೆ ನೀಟಾಗಿ ಕೂತ್ಕೊಂಡ್ರೆ ನೀಟಾಗಿ ಫಿನಿಶಿಂಗ್ ಬರೋದು. ಹಂಗಾಗಿ ನಾನು ನೆಕ್ ಇಷ್ಟೇ ಕೊಟ್ಟರು ಪರವಾಗಿಲ್ಲ, ಶೋಲ್ಡರನ್ನು ಇಷ್ಟು ಕಡಿಮೆ ಕೊಡೋದು, ಐದು ಇಂಚು ಬರೋ ಥರ ನೋಡ್ಕೊಳ್ಳಿ. ತುಂಬ ಜಾಸ್ತಿ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಇಲ್ಲಿಗೆ ಕೂರಿಸ್ರಿ. ಇವ್ರದ್ದು ನೋಡ್ಬೋದು, ನಾನು ತೋರಿಸ್ತೀನಿ, ಒಂದು ಸ್ವಲ್ಪ ಹತ್ರಕ್ಕೆ ಬರಮ್ಮ. ನೋಡಿ ಶೋಲ್ಡರ್ ಸ್ಟಿಚ್ ಬಂದು ಇಲ್ಲಿಗೆ ಬಂದೈತೆ, ಇಲ್ಲಿಗೆ ಬಂದರೆ ಅಷ್ಟು ಚೆನ್ನಾಗಿರಲ್ಲ ಫಿನಿಶಿಂಗು, ಇಲ್ಲಿಗೆ ಚೆನ್ನಾಗಿರಲ್ಲ. ನೋಡಿ ಇಲ್ಲಿಗೆ ಕೊಡಬೇಕು, ಅವಾಗ ನಿಮ್ಮದು ನೀಟಾಗಿ ಫಿನಿಶಿಂಗ್ ಬರುತ್ತೆ. ಇಷ್ಟು ನಾವು ಶೋಲ್ಡರ್ ಇಟ್ಕೊಂಡ್ರೆ ಓಕೆ. ಇವು ಈ ದಪ್ಪ ಇರೋದಕ್ಕೆ ಇವರು ಮತ್ತು ಬ್ಯಾಕಲ್ಲೂ ಕೂಡ ಡೀಪ್ ಕೊಟ್ಟಿಲ್ಲ, ಫ್ರಂಟಲ್ಲೂ ಕೂಡ ಡೀಪ್ ಕೊಟ್ಟಿಲ್ಲ. ಹಂಗಾಗಿ ಏನು ಮಾಡಿದ್ರು, ಇದು ನಿಮ್ಮಮ್ಮ ಸ್ಟಿಚ್ ಮಾಡಿದ್ದಾ, ಇವ್ರ ಅಮ್ಮ ಸ್ಟಿಚ್ ಮಾಡ್ತಾರೆ, ಅವರೇ ಸ್ಟಿಚ್ ಮಾಡಿರೋದು. ಅವ್ರಿಗೇನು ಅಂದರೆ ಲೂಸ್ ಲೂಸಾಗಿರಬೇಕು ಅಂದ್ಬಿಟ್ಟು ಹಿಂಗೆ ಮಾಡಿದ್ದಾರೆ.
ಒಂದು ಸ್ವಲ್ಪ ಶೋಲ್ಡರ್ ಒಂದು ಸ್ವಲ್ಪ ಜಾಸ್ತಿ ತಗೊಂಡಿದ್ದಾರೆ ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ಓಕೆ, ತೊಂದರೆ ಇಲ್ಲ. ಇದೊಂದು ಸ್ವಲ್ಪ ಹಿಂಗೆ ಕೂತಿದ್ರೆ ಇನ್ನೂ ಚೆನ್ನಾಗಿ ಹಿಂಗೆ ನೀಟಾಗಿ ಇನ್ನೊಂದು ಸ್ವಲ್ಪ ತೆಗೆದು ಇದನ್ನು ಹಿಂಗೆ ಒಳಗಡೆ ಕೊಟ್ಟಿದ್ರೆ ಇನ್ನೂ ನೀಟಾಗಿ ನೋಡಿ ಈ ರೀತಿ ನೀಟಾಗಿ ಫಿನಿಶಿಂಗ್ ಬರೋದು. ಇಲ್ಲೂ ಒಂದು ಸ್ವಲ್ಪ ನೋಡಿ ಕಡಿಮೆ ಜಾಸ್ತಿ ತೆಗೆದ್ರೆ ರಿಂಕಲ್ಸ್ ಆ ಥರ ಎಲ್ಲ ಬರುತ್ತೆ.
ಅದಕ್ಕೆ ರಿಂಕಲ್ಸ್ ಆಗ್ತದೆ.
ಇಲ್ಲ ಅಂದರೆ ನೋಡಿ ಈ ಥರ ಫಿನಿಶಿಂಗ್ ಅಂದರೆ ನೀಟಾಗಿ ಸ್ವಲ್ಪ ಇದನ್ನು ತೆಗೆದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಇದನ್ನು ಕಟಿಂಗ್ ಮಾಡಿ ಇವ್ರದ್ದು ತೋರಿಸ್ತೀನಿ, ಈಗ ಏನು ತೆಗೆದುಕೊಂಡಿದ್ದೀನಿ ಅದ್ರ ಅಳತೆಗೆ ನಾನು ಕಟಿಂಗ್ ಮಾಡಿ ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ. ಬಾಡಿ ಅಳತೆ ತೊಗೊಳೋದು ಇಷ್ಟೇ ಇರುತ್ತೆ, ಇನ್ಯಾವುದು ಚೇಂಜಸ್ ಬೇಡ. ಇಲ್ಲಿಗೆ ಏನು ತಗೊತೀರಾ ಅದು ಒಂದು ನಾನು ಮಾರ್ಕ್ ಹಾಕೋದನ್ನು ಪೇಪರ್ ಕಟ್ಟಿಂಗ್ ಅಥವಾ ಬಟ್ಟೆ ಮಾರ್ಕಿಂಗ್ಗೆ ಮಾಡಿ ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ. ಒನ್ ಪಾಯಿಂಟು, ಎರಡು ಪಾಯಿಂಟು, ಮೂರು ಪಾಯಿಂಟು ಮೇಯ್ನು ಇಷ್ಟೇ ಇರೋದು. ಮತ್ತು ಹಾರ್ಮೋಲು, ತೋಳಿನುದ್ದ ನೀವು ಎಷ್ಟು ಇಷ್ಟು ಬೇಕಾದ್ರೂ ಇಟ್ಕೊಳ್ಳಿ, ಇಷ್ಟು ಬೇಕಾದ್ರೂ ಇಟ್ಕೊಳ್ಳಿ, ಆ ತೋಳಿನುದ್ದ ನೀವು ತೆಗೆದುಕೊಳ್ಳಿ. ನೆಕ್ ಡೀಪು ಅಷ್ಟೇನೆ, ನಾನು ಏನು ಹೇಳಿದ್ದೀನೋ ಅದನ್ನು ಫಾಲೋ ಮಾಡಿ, ಬ್ಯಾಕಲ್ಲಾಗಿರ್ಬೋದು ಫ್ರಂಟಲ್ಲಾಗಿರ್ಬೋದು. ಮತ್ತು ಶೋಲ್ಡರ್ ಜಾಸ್ತಿ ತೆಗೆದುಕೊಳಕ್ಕೆ ಹೋಗ್ಬೇಡಿ. ಇವರು ತೆಗೆದುಕೊಂಡಿರೋದು ಶೋಲ್ಡರ್ ಟು ಶೋಲ್ಡರ್ ತೋರಿಸ್ತೀನಿ ಎಷ್ಟು ತಗೊಂಡಿದ್ದಾರೆ ಅಂತ. ಸಾಮಾನ್ಯ ಇಪ್ಪತ್ತು ತಗೊಂಡಿರ್ಬೇಕು ನನ್ನ ಪ್ರಕಾರ. ಹತ್ತೊಂಬತ್ತು ತಗೊಂಡಿದ್ದಾರೆ ಫ್ರೆಂಡ್ಸ್, ಹತ್ತೊಂಬತ್ತು ತಗೊಂಡಿದ್ದಾರೆ. ಹಂಗಾಗಿ ತುಂಬ ಜಾಸ್ತಿ ಬಂದ್ಬಿಡ್ತು ನೋಡಿ, ಹತ್ತೊಂಬತ್ತಿದೆ, ಹತ್ತೊಂಬತ್ತು ಜಾಸ್ತಿ ಆಯಿತು. ನಾವು ಹದಿನೇಳು ಇಂಚ್ ತೆಗೆದುಕೊಂಡ್ರೆ ಫರ್ ಪಕ್ಕ ಬರುತ್ತೆ ಇವ್ರಿಗೆ. ಹದಿನೇಳು ಇಂಚೆ ನಾನು ಮಾರ್ಕ್ ಮಾಡಿ ತೋರಿಸಿ ಆಮೇಲೆ ವೇರ್ ಮಾಡಿ ಕೂಡ ತೋರಿಸ್ತೀವಿ ನಾವು ಹೆಂಗೆ ಬಂತು ಅಂತ, ನಿಮಗೆ ಗೊತ್ತಾಗುತ್ತೆ. Thank you. ಮತ್ತು ಈ ಥರ ಡ್ರೆಸ್ ಒಂದು ಹೊಲಿಬೋದು ಅನ್ಸುತ್ತೆ, ಎರಡೂವರೆ ಮೀಟ್ರ್ ಇದೆಯಲ್ಲ, ಈ ಥರ ಹೊಲ್ಕೊಡ್ಲ ಒಂದು, ಏನಿಲ್ಲ ಕೂತ್ಕೊಬೋದು. ಈ ಥರನೂ ಸೇಮ್ ನಾನು ಇದು ಕೂಡ ಕ್ಲಾಸ್ದೇ, ನಾನು ಹೋದ ಸಲ ಮಾಡಿದ್ನಲ್ಲ ಕ್ಲಾಸು, ಅದರಲ್ಲಿ ತೋರಿಸಿದ್ದೆ ನಾನು ಇದನ್ನು. ಅಂಬ್ರಲ್ಲ, ನಾರ್ಮಲ್ ಅಂಬ್ರಲ್ಲ ಮೇಲ್ಗಡೆ ಒಂದು ಟೂ ಪೀಸ್ ಕೊಟ್ಟು ಸ್ಟಿಚಿಂಗ್ ಮಾಡಿದ್ದೀನಿ. ಸೇಮ್ ಇವ್ರಿಗೊಂದು ಹೊಲ್ದು ತೋರ್ಸೋಣ, ಹೊಲ್ದು ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. Thank you.